ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮನೆ ಹುಡುಗಿ Strong girl Suma. Welcome to the Art of Living. ಇದು ಕನಕಪುರ ಮೇನ್ ರೋಡ್ ಅಲ್ಲಿ ಇದೆ, ಎಲ್ಲರಿಗೂ ಗೊತ್ತಿದೆ. ಬ್ಯಾಂಗ್ಳೂರಿಂದ 26 ಕಿಲೋಮೀಟರ್ ದೂರ ಇದೆ. ಅದು ಅಲ್ಲದೆ ಇಲ್ಲಿ ಯಾವುದೇ ರೀತಿ ಎಂಟ್ರಿ ಟಿಕೆಟ್ ಇರೋದಿಲ್ಲ. ಇದನ್ನ ಶ್ರೀ ಶ್ರೀ ರವಿಶಂಕರ ಗುರೂಜಿಯವರು ಆಧ್ಯಾತ್ಮಿಕತೆನ ಬೆಳೆಸಿ ಉಳಿಸೋದಕ್ಕೋಸ್ಕರ ಈ ಒಂದು ಕೇಂದ್ರನ ಇಲ್ಲಿ ಸ್ಥಾಪಿಸಿದ್ದಾರೆ. ನಾವಿಲ್ಲಿ ಒಳಗಡೆ ಎಂಟ್ರಿ ಕೊಟ್ಟಿದ ತಕ್ಷಣ ನಾವು ಹೋಗಿದ್ದೆ ಊಟಕ್ಕೆ. ಯಾಕಂದ್ರೆ ನಾವು ಹೋಗೋಷ್ಟ್ರಲ್ಲಿ ಊಟದ ಟೈಮ್ ಆಗೋಗಿತ್ತು. ಅದು ಅಲ್ಲದೆ ಭಾನುವಾರ 2:30ವರೆಗೂ ಕೂಡ ಇಲ್ಲಿ ಊಟ ಸಿಗುತ್ತೆ. ಡೈರೆಕ್ಟ್ ಆಗಿ ನಾವ್ ಅಲ್ಲೇ ಹೊರಟ್ವಿ. ಊಟದ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ಸಾತ್ವಿಕ ಆಹಾರ, ಸಾತ್ವಿಕ ಆಹಾರ ಪದಕ್ಕೆ ಅರ್ಥದ ತಕ್ಕನಾಗೇನೆ ನಮ್ಗೆ ಒಳ್ಳೆ ಊಟ ಸಿಕ್ತು. ಊಟ ಮುಗಿಸಿ ಅಲ್ಲೇ ಒಳ್ಳೆ ಜಾಗಗಳಿದ್ದಿದ್ರಿಂದ ಒಂದಷ್ಟು ಮಕ್ಳನ್ನ ಆಟ ಆಡ್ಸ್ಕೊಂಡು ಒಂದಷ್ಟು ಫೋಟೋ ಶೂಟ್ಗಳನ್ನ ಮಾಡ್ಕೊಂಡ್ ಬಂದ್ವಿ. ಇದಂತ ನೋಡಿ, ಪ್ರತಿಯೊಂದು ಮರದ ಮೇಲೆ ಈ ಒಂದು ಅರ್ಥನ ಅಂಟಿಸಿದ್ರು. ಒಳ್ಳೆ ಫೋಟೋ ಶೂಟ್ಗಳು ಕೂಡ ಆಯ್ತು. ಅದು ಮುಗ್ಸಾದ್ಮೇಲೆ ನಾವು ಡೈರೆಕ್ಟ್ ಆಗಿ ಹೋಗಿದ್ದು ಊಟ ಮತ್ತೆ ಫೋಟೋ ಶೂಟ್ ಮುಗಿಸಿ ನಾವು ಮತ್ತೆ ಹೋಗಿದ್ದು ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಅವರು ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋ ಅಂತ ಈ ಒಂದು ಕೇಂದ್ರ ಭವನಕ್ಕೆ. ಇದು ಆಚೆಯಿಂದ ನೋಡೋದಕ್ಕೆ ಯಾವುದೋ ಒಂದು ದೊಡ್ಡ ಮಹಲ್ ತರಾನೇ ಅನ್ಸುತ್ತೆ. ಅದು ಅಲ್ಲದೆ ಈ ಮಹಲ್ ಮುಂದೆ ಒಂದು ಕಂಚಿನ ಬಸವ ಕೂಡ ಇತ್ತು. ನಾನ್ ಇದನ್ನ ದೇವಸ್ಥಾನ ಯಾವ್ದೋ ವಿಗ್ರಹ ಇರ್ಬೇಕು ಅನ್ಕೊಂಡೆ ಒಳಗಡೆ, ಆದ್ರೆ ಇಲ್ಲ. ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರು ಒಂದು ಫೋಟೋ ಬಿಟ್ರೆ ಬೇರೆ ಯಾವುದೇ ರೀತಿ ವಿಗ್ರಹಗಳಿಲ್ಲ. ಅದೊಂದು ಧ್ಯಾನ ಮಂದಿರ ಅಂತಾನೆ ಹೇಳ್ಬಹುದು. ಮತ್ತೆ ಅದು ಒಳಗಡೆ ಹೋಗಿದ ತಕ್ಷಣ ನಮ್ಗೆ ಭಾಸ ಆಗಿದ್ದು ಇದೊಂದು ದೇವಸ್ಥಾನ ಅನ್ನೋ ಒಂದು ವಾತಾವರಣ ಇತ್ತು. ಆದ್ರೆ ಅಲ್ಲಿ ಬರುವಂತ ಕೆಲವು ಜನಗಳಿಗೆ ಅದು ದೇವಸ್ಥಾನನ ಅದ್ರ ಬೆಲೆ ಏನು ಅಂತ ಗೊತ್ತಿಲ್ದೇನೆ ಕೆಲವು ಜನ ಮಾತ್ರ ಬೆಲೆ ಕೊಟ್ರೆ ಮಿಕ್ಕಿದ್ದವರೆಲ್ಲ ಆಚೆಯಿಂದ ಬಂದು ಒಂದು ರೆಸ್ಟ್ ಮಾಡುವಂತ ವಿಶ್ರಾಂತಿ ತಾಣ ಅನ್ನೋ ಲೆಕ್ಕಾಚಾರಕ್ಕೆ ಕಾಲ್ ಹಾಸ್ಕೊಂಡು ಮಲ್ಕೊಳ್ಳೋದೇನು, ಕುತ್ಕೊಳ್ಳೋದೇನು, ಈ ತರ ಇತ್ತು. ಆದ್ರೆ ಅದು ಕುತ್ಕೊಂಡು ಮಲ್ಕೊಂಡು ಎದ್ದೋಗೋ ಜಾಗ ಅಲ್ಲ. ನಾವ್ ಆಚೆ ಬರೋಣಪ್ಪ ಅನ್ನೋ ಅಷ್ಟ್ರಲ್ಲಿ ಚಟಪಟ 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 ಅಂತ ಮಳೆ ಹಿಡ್ದೇ ಬಿಡ್ತು. ಹೇಗಿತ್ತು ಅಲ್ಲಿನ ವಾತಾವರಣ ಅಂತ ಅಂದ್ರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಷ್ಟು ಸುಂದರವಾಗಿತ್ತು. ಸುತ್ತ ಹಸಿರು, ಅದ್ರೊಳಗಡೆ ಒಂದು ದೇವಸ್ಥಾನದ ಒಳಗಡೆ ಇದೀವಿ ಅನ್ನೋಷ್ಟು ಒಂದು ಮನೋಭಾವ ತುಂಬಾ ಚೆನ್ನಾಗಿತ್ತು. ಆಚೆ ಬರ್ಬೇಕಪ್ಪ ಅನ್ಕೊಂಡ್ರು ಮಳೆ ನಮ್ಮನ್ನ ಆಚೆ ಹೋಗಕ್ ಬಿಡ್ತಾನೆ ಇರ್ಲಿಲ್ಲ. ಮಳೆ ನಿಂತಾದ್ಮೇಲೆ ನಾವು ಡೈರೆಕ್ಟ್ ಆಗಿ ಬಂದಿದ್ದು ಇಲ್ಲೊಂದು ಕೊಳದ ಹತ್ರ. ಅದು ಎಷ್ಟು ಸುಂದರವಾಗಿತ್ತಂತ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ಅಲ್ಲಿ ಇನ್ನೂ ಏನೋ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಏನೋ ಇನ್ನೂ ಕನ್ಸ್ಟ್ರಕ್ಷನ್ಗಳು ನಡೀತಾ ಇದ್ವು. ಬಟ್ ನಾವು ಹೋಗಿದ್ದ ಈ ದಿನದಲ್ಲಿ ನಾವೆಲ್ಲ ಶ್ರೀ ರವಿಶಂಕರ್ ಗುರೂಜಿಯವರ ಆಶ್ರಮ ಏನಿದೆ ಅದನ್ನೆಲ್ಲ ಕಂಪ್ಲೀಟ್ ಆಗಿ ನೋಡಕ್ ಆಗ್ಲಿಲ್ಲ. ಅದು ಅಲ್ಲದೆ ಇಲ್ಲಿ ತುಂಬಾ ಕಾರ್ಯಕ್ರಮಗಳಿರ್ಬಹುದು, ಮತ್ತೆ ಬೇರೆ ಸೌಲಭ್ಯಗಳಿರ್ಬೋದು ಇಲ್ಲಿ ದೊರೆಯುತ್ತೆ. ನೀವು ಅಷ್ಟೇ ವೀಕೆಂಡ್ ಅಂತ ಅಲ್ಲ, ಯಾವುದೇ ದಿನ ಬೇಕಾದ್ರೂ ಇಲ್ಲಿ ಹೋಗ್ಬೋದು. ಯಾಕಂದ್ರೆ ಬೆಳಿಗ್ಗೆ 8 ಗಂಟೆಯಿಂದ ನೈಟ್ 8 ಗಂಟೆವರೆಗೂ ಕೂಡ ಇದು ಓಪನ್ ಆಗಿರುತ್ತೆ.
ಅದು ಅಲ್ಲದೆ ಪ್ರತಿಯೊಬ್ರು ಕೂಡ ಇಲ್ಲಿ ಹೋಗಿ ತಿಳ್ಕೊಬೇಕಾಗಿರುವಂತದ್ದು ತುಂಬಾ ಇದೆ. ಅದ್ರ ಜೊತೆಗೆ ಇದ್ರ ಉದ್ದೇಶ ತುಂಬಾ ಚೆನ್ನಾಗಿದೆ. ನಾವು ಹೋಗಿದ್ದಿನ ಎಲ್ಲದನ್ನು ನೋಡಕ್ಕಾಗಿಲ್ಲ, ತುಂಬಾ ಇನ್ನೂ ನೋಡೋದಿದೆ. ಖಂಡಿತವಾಗ್ಲೂ ಇನ್ನೊಂದ್ಸಲ ವಿಸಿಟ್ ಮಾಡ್ಲೇಬೇಕು ಅನ್ನೋ ಪ್ಲೇಸು. ನೋಡಿ, ನಮ್ದೆಲ್ಲ ಮುಗಿಯೋ ಅಷ್ಟ್ರಲ್ಲಿ ನಮ್ ಕಾರಂತೂ ಬಂದೇ ನಿಂತೇ ಬಿಡ್ತು, ಬನ್ನಿ ಹೋಗೋಣ ಅಂತ. ಓಕೆ, ಈ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೀಪ್ ವಾಚಿಂಗ್ ನಂಬಿಕೆಯ ಚಕ್ರ.